Malur ತಾಲೂಕಿನ ಜನತೆ ಎರಡನೇ ಅವಧಿಗೆ ಶಾಸಕನಾಗಿ ಆಯ್ಕೆ ಮಾಡಿ ಇವತ್ತಿಗೆ ಒಂದು ವರ್ಷ ಆಯಿತು. ಅದರಿಂದ ನನ್ನ ತಾಲೂಕಿನ ಜನತೆಗೆ ನನ್ನ ಧನ್ಯವಾದಗಳು ಹೇಳೋದಕ್ಕಾಗಿ ಲೈವ್ ಮುಖಾಂತರ ನನ್ನನ್ನು ಬಂದಿದ್ದೇನೆ. ನನ್ನ Malur ತಾಲೂಕಿನ ಜನತೆ ನನಗೆ ಕೊಟ್ಟಂತ ಅವಕಾಶಗಳನ್ನ ನೆನಪು ಮಾಡ್ಕೊಂಡಾಗ ಜೀವನದಲ್ಲಿ ನಾನು ಯಾವತ್ತೂ ಕೂಡ ಈ ತಾಲೂಕಲ್ಲಿ ಮಣ್ಣಲ್ಲಿ ಹುಟ್ಟಿದ್ದಕ್ಕೆ ನನ್ನ ತಾಲೂಕಿನ ಜನತೆ ಇಟ್ಟು ನಂಬಿಕೆನ ಉಳಿಸ್ಕೊಂಡಂತ ಪ್ರಯತ್ನಗಳು ಮಾಡಬೇಕು ಅನ್ನೋದನ್ನ ನಾನು ಯಾವತ್ತೂ ಮರೆಯಂಗಿಲ್ಲ. ಕಾರಣ, ನನ್ನ ತುಂಬಾ ಕೆಳ ಹಂತದಿಂದ ರಾಜಕೀಯವಾಗಿ ನನಗೆಲ್ಲ ಅವಕಾಶ ಮಾಡಿಕೊಟ್ಟಂತದ್ದು ನನ್ನ Malur ತಾಲೂಕಿನ ಜನತೆ. ಅದ್ರ ಜೊತೆ ವಿಶೇಷವಾಗಿ ಮೊದಲನೇ ಬಾರಿಗೆ ಶಾಸಕನಾಗುವಂತ ಸಂದರ್ಭದಲ್ಲೂ ಕೂಡ ಒಂದನ್ನ ನಂಬಿಕೆ ಇಟ್ಟು ನನ್ನ ನನಗೆ ಅವಕಾಶ ಮಾಡಿಕೊಟ್ರು. ಏನ್ ನಂಬಿಕೆ ಇಟ್ಟು ನನ್ನ ಮೇಲೆ ಅಂದ್ರೆ, ನಂಜೇಗೌಡರನ್ನ ಎಂ ಎಲ್ ಎ ಮಾಡ್ಕೊಂಡ್ರೆ ನಮ್ಮ ತಾಲೂಕಿನ ನಮ್ಮ ನಂಜೇಗೌಡ, ನಮ್ಮ ತಾಲೂಕಿನಲ್ಲಿ ಕೆಳಹಂತದಿಂದ ನಾವು ಬೆಳೆಸುವಂತ ನಂಜೇಗೌಡ ಎಂ ಎಲ್ ಎ ಮಾಡಿದ್ರೆ ನಮ್ಮ ತಾಲೂಕಿನ ಸಾಮಾನ್ಯ ಜನ ಬಡವರು ಪ್ರತಿ ದಿವಸ ನೋಡಬಹುದು ಅನ್ನೋ ನಂಬಿಕೆ ಇಟ್ಕೊಂಡು ನನ್ನನ್ನ ಮೊದಲನೇ ಅವಧಿಯಲ್ಲಿ ಶಾಸಕನಾಗಿ ಮಾಡಿದ್ರು. ಆ ಐದು ವರ್ಷ ಕಷ್ಟಗಳು ತುಂಬಾ ಬೇಕಾದಷ್ಟು ನೋಡಿದ್ವಿ ನಾವು. ಕಾರಣ, ಒಂದು ಕಾಲು ವರ್ಷ ನಮ್ಮ ಸರ್ಕಾರ ಕೊಟ್ಟ ಬಿಟ್ರೆ ಮೈತ್ರಿ ಸರ್ಕಾರ, ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಸರ್ಕಾರ ಬಿಟ್ರೆ, ಮತ್ತೆ ಸರ್ಕಾರ ಬಿದ್ದೋದ ಬಿದ್ದೋಗಿ ಬಿಜೆಪಿ ಸರ್ಕಾರ ಬಂದ ಬಂದ ಮೇಲೆ ನಮ್ಮ ರಾಜ್ಯದಲ್ಲಿ ದೇಶದಲ್ಲಿ ಕೂಡ ಕೊರೋನಾ ಕಷ್ಟ, ಸುಮಾರು ನೋವುಗಳನ್ನ ಕೂಡ ತಿಂದಿದ್ದು ಕೂಡ ನಾವು ಮರೆಯೋದಿಲ್ಲ. ಆದ್ರೂ ಸಹಿತ ಸಹಿತ ಆ ಕಷ್ಟ ನೋವುಗಳಲ್ಲಿ ಇದ್ರೂ ಸಹಿತ ಡೆವಲಪ್ಮೆಂಟ್ಗೆ ಅವಕಾಶ ಸಿಕ್ಕದೇ ಇದ್ರೂ ಕೂಡ ಎರಡನೇ ಅವಧಿಗೂ ಕೂಡ ನನ್ನ ತಾಲೂಕಿನ ಜನತೆ ನೀವೆಲ್ಲರೂ ಕೂಡ ಕಷ್ಟದಲ್ಲಿ ಕೂಡ ಎಲ್ಲೋ ಒಂದು ಕಡೆ ನಮ್ಮ ನಂಜೇಗೌಡ ಅಂತೇಳಿ ಉಳಿಸ್ಕೊಂಡಿದ್ದೀವಿ. ಉಳಿಸ್ಕೊಂಡಿದ್ದಕ್ಕೆ ನಮ್ಮ ತಾಲೂಕಿಗೆ ಒಂದು ಒಳ್ಳೆ ಅವಕಾಶ ಕೂಡ ಸಿಕ್ಕಿದೆ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ, ಆ ಕಾಂಗ್ರೆಸ್ ಸರ್ಕಾರದಲ್ಲಿ ನಿಮ್ಮ ನಂಜೇಗೌಡರು ಶಾಸಕರಾಗಿ ಮುಂದುವರಿತಾ ಇರೋದು ನಮ್ಮ ತಾಲೂಕಿನ ಅಭಿವೃದ್ಧಿಗೆ ನನಗೆ ಅವಕಾಶ ಮಾಡಿಕೊಟ್ರು. ಹೋದ ಅವಧಿಯಲ್ಲಿ ನೀವೇನ್ ನಂಬಿಕೆ ಇಟ್ಟಿದ್ರಿ, ಆ ನಂಬಿಕೆಗಳಲ್ಲಿ ಒಂದನ್ನ ನಾನು ಮುಂದುವರಿಸಿದ್ದೀನಿ. ಒಂದು ಏನಂದ್ರೆ, ಪ್ರತಿ ದಿವಸ ನಂಜೇಗೌಡರು ನಮ್ಮ ಕೈಗೆ ಸಿಗ್ತಾರೆ ಅಂತ ಏನ್ ನಂಬಿಕೆ ಇಟ್ಟಿದ್ರು ಆ ನಂಬಿಕೆ ಉಳಿಸ್ಕೊಂಡ್ ಬಂದಿದ್ದೆ. ಡೆವಲಪ್ಮೆಂಟ್ ವಿಷಯ ಬಂದಾಗ ಒಂದು ಕಾಲ ವರ್ಷ ಮೈತ್ರಿ ಸರ್ಕಾರ ಬಿಟ್ಟಾದ್ಮೇಲೆ ಬಿಜೆ ಬಿಜೆಪಿ ಸರ್ಕಾರ ಬಂದ್ಮೇಲೆ ಆ ಅವಕಾಶಗಳು ನಿಮ್ಮ ನಂಬಿಕೆ ಉಳಿಸ್ಕೊಳಕ್ ಆಗಿರ್ಲಿಲ್ಲ. ಆದ್ರೆ ಎರಡನೇ ಅವಧಿಗೆ ಕಷ್ಟ ಆದ್ರೂ ಕೂಡ ನಿಮ್ಮ ಆಶೀರ್ವಾದ ನಮ್ಮ ತಾಲೂಕಿನ ನಂಜೇಗೌಡ ಅಂತ ಏನೋ ಆಶೀರ್ವಾದ ಮಾಡಿದ್ರಿ. ಇವತ್ತು ಸರ್ಕಾರ ಇರೋದ್ರಿಂದ ನಿಮ್ಮ ನಂಬಿಕೆಗಳನ್ನ ಉಳಿಸ್ಕೊಂತೀನಿ. ಇವತ್ತು ಒಂದು ವರ್ಷ ಆದ್ರೆ ಒಂದು ವರ್ಷದಲ್ಲೂ ಕೂಡ ಒಂದು ವರ್ಷದಲ್ಲಿ ಈ ಸರ್ಕಾರದಲ್ಲಿ ವಿಶೇಷವಾಗಿ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳಲ್ಲಿ ವಿಶೇಷವಾದ ಅವಕಾಶಗಳು ಕೂಡ ಒಂದು ವರ್ಷದಲ್ಲಿ ತಗೊಂಡಿದ್ದೀನಿ ಅಂತೇಳಿ ಹೆಮ್ಮೆಯಿಂದ ನಾನು ಹೇಳ್ತೀನಿ. ಇನ್ನು ನಾಲ್ಕು ವರ್ಷ ಆಯ್ತು. ಈ ಒಂದು ವರ್ಷದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಕಾಂಗ್ರೆಸ್ ಸರ್ಕಾರ ಕೊಟ್ಟಂತ ಅವಕಾಶಗಳು, ಐದು ಗ್ಯಾರಂಟಿಗಳು ಸಾಮಾನ್ಯ ಬಡವರ ಮನೆಯಲ್ಲಿ ಪ್ರತಿಯೊಂದು ವರ್ಗ, ಪ್ರತಿಯೊಂದು ಜನಾಂಗ, ಪಕ್ಷ ಭೇದ ಇಲ್ಲದೆ, ಜಾತಿ ಭೇದ ಇಲ್ಲದೆ ಎಲ್ಲರಿಗೂ ಕೂಡ ಐದು ಗ್ಯಾರಂಟಿಗಳು. ಅದು ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಅನ್ನಭಾಗ್ಯ ಆಗಿರ್ಬೋದು, ಗೃಹ ಜ್ಯೋತಿ ಆಗಿರ್ಬೋದು, ಗೃಹಲಕ್ಷ್ಮಿ ಆಗಿರ್ಬೋದು, ಯುವ ನಿಧಿ ಆಗಿರ್ಬೋದು.
ಐದು ಗ್ಯಾರಂಟಿಗಳು ಕೂಡ ಜಾರಿಯಾಗಿ ಇವತ್ತು ಸಾಮಾನ್ಯ ಜನ, ಬಡವರು ನೆಮ್ಮದಿಯಾಗಿ ಸಂಸಾರಗಳನ್ನ ಮುಂದುವರಿಸ್ತಾ ಇರೋದು, ಆ ಗ್ಯಾರಂಟಿಗಳಿಂದ ಆ ಸಂಸಾರಕ್ಕೆ ಅನುಕೂಲ ಆಗಿರೋದು ಕೂಡ ಇವತ್ತು ನಾನು ನೋಡಿದ್ದೇನೆ, ಜನ ಮಾತಾಡೋದು ಕೂಡ ಕೇಳಿದೆ ನಾನು. ಅದ್ರ ಜೊತೆಗೆ ವಿಶೇಷವಾಗಿ Malur ತಾಲೂಕಿನ ಅಭಿವೃದ್ಧಿಗೆ ಈ ಒಂದು ವರ್ಷದಲ್ಲಿ ಆರ್ನೂರು ಕೋಟಿ ಅನುದಾನವನ್ನ Malur ತಾಲೂಕು ತಾಲೂಕು ತಂದಿದ್ದೇನೆ ಅಂತೇಳಿ ಒಂದು ವರ್ಷದ ಸಂಭ್ರಮದಲ್ಲಿ ನನ್ನ ತಾಲೂಕಿನ ಜನತೆಗೆ ನಾನು ಆ, ತಿಳಿಸಲೇಬೇಕಾಗ್ತದೆ. ಹೌದು, ಆರ್ನೂರು ಕೋಟಿ ಯಾವುದು ಅನ್ನೋದು ಅನ್ನೋದು ಹೇಳೋದೇ ಆದ್ರೆ ವಿಶೇಷವಾಗಿ Malur ತಾಲೂಕಿಗೆ ಒಂದು ಮೊದಲ ಬಜೆಟ್ ಅಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಂತ ಮೊದಲ ಬಜೆಟ್ ಅಲ್ಲಿ ಸಿಕ್ಸ್ ಲೈನ್ ರೋಡ್ ಅಂತೇಳಿ ನಮಗೆ ವಿಶೇಷವಾಗಿ ದೇವನಹಳ್ಳಿಯಿಂದ ವಿಜಯಪುರ, ಎಚ್ ಕ್ರಾಸ್, ವೇಮಗಲ್ಲು, ನರಸಾಪುರ ಮತ್ತೆ ನಮ್ಮ ಕೋಲಾರ ಮುಖ್ಯ ರಸ್ತೆ ಹಿಂಗೇನಲ್ಲಿ ಚೆನ್ನೈ ಜಂಕ್ಷನ್ ನಿಂದ ಹಿಡಿದು ಮಾಲೂರಿಂದ ತಮಿಳುನಾಡು ಗಡಿ ಮತ್ತೆ ಮಾಲೂರಿಂದ ಹೊಸಕೋಟೆವರೆಗೂ ಸಿಕ್ಸ್ ಲೈನ್ ಒಂದ್ ಕಡೆ ಆದ್ರೆ, ಇನ್ನೊಂದು ಕಡೆ Malur ಟೌನ್ ಅಲ್ಲಿ ಫ್ಲೈಓವರ್ ಕೂಡ ಸುಮಾರು ಮುನ್ನೂರು ಕೋಟಿ ಫ್ಲೈಓವರ್ ಮತ್ತೆ ಸಿಕ್ಸ್ ಲೈನ್ ರೋಡ್ ಕೂಡ ಆಗಿರೋದು ವಿಶೇಷವಾಗಿ ಈ ಸರ್ಕಾರ ಬಂದ ಆದ್ಮೇಲೆ. ಅದ್ರ ಜೊತೆಗೆ ಎಷ್ಟು ರಸ್ತೆಗಳು Malur ತಾಲೂಕು ಕೆಟ್ಟ ರಸ್ತೆಗಳಿತ್ತು, ಎಲ್ಲ ರಸ್ತೆಗಳು ಕೂಡ ಪ್ರಾರಂಭ ಮಾಡಿರೋದು. ನೀವು ಉದಾಹರಣೆ ಒಂದು ಉದಾಹರಣೆ ಕೊಡ್ತೇನೆ. ಮಾಲೂರಿಂದ ನಮ್ಮ ಬೆಂಗಳೂರು ರಸ್ತೆ ನಮ್ಮ ಬಾರ್ಡರ್ಗೆ ಹೋಗ್ಬೇಕಾದ್ರೆ ಮಾಲೂರಿಂದ ಆರು ಕಿಲೋಮೀಟರ್ ಹೋಗ್ಬೇಕಾದ್ರೆ ಸುಮಾರು ಹದಿನೈದರಿಂದ ಇಪ್ಪತ್ತು ನಿಮಿಷ ತಗೊಂತಾ ಇತ್ತು. ಇವತ್ತು ಬೆಂಗಳೂರು ರಸ್ತೆ ಒಂದೇ ಅಲ್ಲ, ಸುಮಾರು ರಸ್ತೆಗಳನ್ನ ಈಗಾಗಲೇ ಪ್ರಾರಂಭ ಮಾಡಿದಿರ್ಬೋದು. ಅದ್ರ ಜೊತೆಗೆ ವಿಶೇಷವಾಗಿ Malur ಬಸ್ ಸ್ಟ್ಯಾಂಡ್ ಅನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಸುಮಾರು ಹನ್ನೊಂದು ಕೋಟಿಯಲ್ಲಿ ಈಗಾಗಲೇ ಅದು ಮಂಜೂರಾತಿಯಾಗಿ ಈ ನೀತಿ ಸಂಹಿತೆ ಕ್ಲಿಯರ್ ಆಗಿದ್ದ ತಕ್ಷಣ ಬಸ್ ಸ್ಟ್ಯಾಂಡ್ ಕೆಲಸವನ್ನು ಪ್ರಾರಂಭ ಮಾಡುವಂತದ್ದಿರ್ಬೋದು. ಅದ್ರ ಜೊತೆಗೆ Malur ಕೆರೆ ಕೂಡ ನಾವು ಸುಮಾರು ಇಪ್ಪತ್ತು ಕೋಟಿಯಲ್ಲಿ Malur ಕೆರೆಯನ್ನು ಅಭಿವೃದ್ಧಿ ಪಡಿಸೋದಕ್ಕೆ ಈಗಾಗಲೇ ಹತ್ತು ಕೋಟಿ ಟೆಂಡರ್ ಆಗಿ ಕೆಲಸವನ್ನ ಪ್ರಾರಂಭ ಮಾಡಿದ್ದು, ಮತ್ತೆ ಇನ್ನೊಂದು ಹತ್ತು ಕೋಟಿ ಟೆಂಡರ್ನ ಕರೆಯೋದಕ್ಕೆ ಪ್ರಪೋಸಲ್ಸ್ ಮುಂದೆ ಇರುವಂತದ್ದಿರ್ಬೋದು. ಅದ್ರ ಜೊತೆಲಿ ವಿಶೇಷವಾಗಿ ಯರಗೋಳು ನೀರನ್ನ Malur ತರಬೇಕು ಅಂತೇಳಿ, ಯರಗೋಳು ತುಂಬಾ ನಮ್ಮ ಯರಗೋಳು ಡ್ಯಾಮ್ ಆದ್ರೂ ಕೂಡ ನೀರು ಕೊಡಕ್ಕಾಗದೇ ಇದ್ದಂಥದ್ದು ಈಗಾಗಲೇ ಯರಗೋಳು ನೀರು Malur ಬಂದಿರೋದು. ಒಂದು ವಾರದ ದಿವಸದಲ್ಲಿ ಆ ಯರಗೋಳು ನೀರು ಕೂಡ Malur ಟೌನ್ಗೆ ಕೊಡಂತ ಕಾರ್ಯಕ್ರಮ ಆಗಿರ್ಬೋದು. ವಿಶೇಷ Malur ಟೌನ್ ಅಭಿವೃದ್ಧಿ ಅಭಿವೃದ್ಧಿ ಪಡಿಸುವಂತದ್ದಿರ್ಬೋದು. ಅದ್ರ ಜೊತೆಗೆ ವಿಶೇಷವಾಗಿ ಸಿದ್ದರಾಮಯ್ಯವರು ಮುಖ್ಯಮಂತ್ರಿ ಮೊದಲು ಮುಖ್ಯಮಂತ್ರಿ ಆದ ಸಂದರ್ಭದಲ್ಲಿ ಇಂದಿರಾ ಕ್ಯಾಂಟೀನ್ ಅಂತ ಹೇಳಿಕೊಟ್ಟಿದ್ರು. ಅವತ್ತು ಇಂದಿರಾ ಕ್ಯಾಂಟೀನ್ ನಾನು ಮಾಡಬೇಕು ಅಂತ ಹೋದಾಗ ಅದಕ್ಕೆ ಅವಕಾಶ ಕೊಡಲಿಲ್ಲ ನನಗೆ. ಆದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಿದ್ರಿಂದ ನಿಮ್ಮ ಆಶೀರ್ವಾದದಿಂದ ಇವತ್ತು ಬಸ್ ಸ್ಟ್ಯಾಂಡ್ ಮುಂದೆ ಈಗಾಗಲೇ ಇಂದಿರಾ ಕ್ಯಾಂಟೀನ್ ಎಲ್ಲ ಫೈನಲ್ ಇವತ್ತು ಕೆಲಸ ಎಲ್ಲ ಪೂರ್ತಿ ಮುಗಿದಿರೋದಿರ್ಬೋದು. ಅದ್ರ ಜೊತೆಗೆ ಮಾಸ್ತಿ ಬಸ್ ಸ್ಟ್ಯಾಂಡ್ ಅನ್ನ ಅಭಿವೃದ್ಧಿ ಪಡಿಸೋದಾಗಿರ್ಬೋದು, ಮತ್ತೆ ಟೇಕಲ್ ಹೈಟೆಕ್ ಕಾಲೇಜು ಕೆಲಸವನ್ನು ಪ್ರಾರಂಭ ಮಾಡಿದ್ರು ಮಾಡಿದ್ದಿರ್ಬೋದು. ಸುಮಾರು ಯೋಜನೆಗಳನ್ನ, ಕಾರ್ಯಕ್ರಮಗಳನ್ನ ಈ ಒಂದು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತೆ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರ ಸಹಕಾರದಿಂದ ಈ ತಾಲೂಕಿಗೆ ಅತಿ ಹೆಚ್ಚಿನ ಅವಕಾಶಗಳನ್ನು ತಗೊಂಡಿದ್ದೀನಿ. ಮುಂದಿನ ದಿನದಲ್ಲಿ ಇನ್ನೊಂದು ನಾಲ್ಕು ವರ್ಷ ಕೂಡ ಅಷ್ಟೇ ನಂದು ಒಂದೇ ಗುರಿ, ನನ್ನ ತಾಲೂಕಿನ ಜನತೆ ನೀವೇನು ನಂಬಿಕೆ ಇಟ್ಟಿದ್ರಿ, ಎರಡನೇ ಅವಧಿಗೆ ಕಷ್ಟ ಆದಕ್ಕೂ ಅವಕಾಶ ಮಾಡಿಕೊಟ್ಟಿದ್ರಿ. ಕಾಂಗ್ರೆಸ್ ಸರ್ಕಾರ ಇದೆ, ಈ ಸರ್ಕಾರದಲ್ಲಿ ನನಗೆ ಏನು ಅಧಿಕಾರ ಸಿಕ್ಕಿದ್ರು ಪರವಾಗಿಲ್ಲ, ನನ್ನ ತಾಲೂಕಿನ ಅಭಿವೃದ್ಧಿಗೆ ನನಗೆ ಅವಕಾಶ ಕೊಟ್ಟರೆ ಸಾಕು, ಆ ಅವಕಾಶವನ್ನ ತಗೊಂತೀನಿ. ಇವತ್ತು ಕೂಡ ನಾನು ಬೆಂಗಳೂರು ಕಾರ್ಯಕ್ರಮ ಭಾಗವಹಿಸಿ ಮುಖ್ಯಮಂತ್ರಿ ಮತ್ತೆ ಮಂತ್ರಿಗಳನ್ನ ಭೇಟಿ ಮಾಡಿ ನನ್ನ ತಾಲೂಕು ಅಭಿವೃದ್ಧಿ ಬಗ್ಗೆ ಇವತ್ತು ಒಂದು ವರ್ಷ ಇವತ್ತೇನು ಆಚರಣೆ ಮಾಡ್ಕೊಂತ ಇದೆ, ಇವತ್ತು ಕೂಡ ನನ್ನ ತಾಲೂಕಿನ ಅಭಿವೃದ್ಧಿಗೆ ಸರ್ಕಾರ ಮುಖ್ಯಮಂತ್ರಿಗಳು ಮತ್ತೆ ಮಂತ್ರಿಗಳ ಮುಂದೆ ಹೋಗಿ ನಾನು ಅವರು ಸಹಕಾರವನ್ನು ಕೇಳಿಕೊಂಡು ಸುಮಾರು ಅಭಿವೃದ್ಧಿ ಕೆಲಸಗಳಿಗೆ ನಾನು ಮನವಿಯನ್ನ ಕೊಟ್ಟು ಒಂದು ವರ್ಷದ ಸಂಭ್ರಮವನ್ನ ಅವರಿಗೆ ತಿಳಿಸಿ ಮತ್ತೆ ವಾಪಸ್ ಬರ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನನಗೆ ನಿಮ್ಮ ಆಶೀರ್ವಾದ ನಾನು ಯಾವತ್ತೂ ಕೂಡ ಮರೆಯದೆ ಮಾಲೂರು ತಾಲೂಕಿನ ಅಭಿವೃದ್ಧಿಗೆ ಅತಿ ಹೆಚ್ಚಿನ ಒತ್ತನ್ನ ಅವಕಾಶವನ್ನ ತಗೊಂಡು ಒಂದು ನಂಬಿಕೆಯನ್ನು ಉಳಿಸ್ಕೊಂಡು ಉಳಿಸ್ಕೊಂತೀನಿ. ನೀವು ಇಟ್ಟಿರೋ ನಂಬಿಕೆ ಪ್ರತಿ ದಿವಸ ನಂಜೇಗೌಡ ಸಿಗ್ತಾನೆ ಅಂತ ನೀವು ನೋಡಬಹುದು. ಯಾವ ಎಂ ಎಲ್ ಎ ಕೂಡ ಪ್ರತಿ ದಿವಸ ವಾಟ್ಸಪ್, ಫೇಸ್ಬುಕ್ ಅಲ್ಲಿ ಪ್ರತಿ ದಿವಸ ಎಲ್ಲಿರ್ತಾರೆ ಅನ್ನೋದನ್ನ ತಿಳಿಸೋದಿಲ್ಲ. ಆದ್ರೆ ನಿಮ್ಮ ನಂಜೇಗೌಡ ನಾಳಿನ ಕಾರ್ಯಕ್ರಮ ಏನೋ ಮೊದಲೇ ಒಂದು ದಿವಸ ಮೊದಲೇ ನಿಮ್ಮ ನನ್ನ ತಾಲೂಕಿನ ಜನತೆ ಮುಂದೆ ಇಟ್ಟು ಸಾಮಾನ್ಯ ಜನ, ಬಡವರು, ನನ್ನ ತಾಲೂಕಿನ ಜನತೆ ನನ್ನನ್ನ ಏನೇ ಕೆಲಸ ಇದ್ರೂ ಕೂಡ ಭೇಟಿ ಮಾಡುತ್ತೌದು, ಎಂಥವುದೇ ಏನೇ ಕೆಲಸ ಇದ್ರೂ ಕೂಡ ಅವರು ಸಹಕಾರ ಕೊಡುವಂತ ಒಂದು ಅವಕಾಶವನ್ನ ನಾನು ಮುಂದುವರಿಸಿಕೊಂಡು ಹೋಗ್ತೀನಿ. ಮಾಲೂರು ತಾಲೂಕಿಗೆ ವಿಶೇಷವಾಗಿ ನಾನು ಅಭಿವೃದ್ಧಿ ಮಾಡೋದಕ್ಕೆ ನಾನು ಅತಿ ಹೆಚ್ಚಿನ ಒತ್ತನ್ನು ಕೊಡ್ತೀನಿ. ನನಗೆ ಒಂದು ವರ್ಷ ಸಂಭ್ರಮದ ಒಂದು ಶುಭಾಶಯಗಳನ್ನು ನಿಮ್ಗೆಲ್ಲರಿಗೂ ತಿಳಿಸ್ತಾ ನಿಮ್ಮ ನಂಬಿಕೆಯನ್ನು ಉಳಿಸ್ಕೊಂತೀನಿ, ಮಾಲೂರು ತಾಲೂಕಿನ ಅಭಿವೃದ್ಧಿ ಮಾಡ್ತೀನಿ ಅಂತೇಳಿ ಈ ಲೈವ್ ಮುಖಾಂತರ ನನ್ನ ತಾಲೂಕಿನ ಜನತೆಗೆ ಎಲ್ಲರಿಗೂ ಕೂಡ ನಿಮ್ಮ ಋಣಿ, ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದ ಹೇಳ್ತಾ ಇದ್ದೇನೆ. ನಮಸ್ಕಾರ.